Krantiveera Sangolli Rayanna ಎಂತ ಒಳ್ಳೆ ಕನ್ನಡ ಸಿನಿಮಾ, Darshan ಸಿನಿಮಾ ಅಂತ ನೋಡ್ಬೇಡಿ ಇದನ್ನ, ಕನ್ನಡ ಸಿನಿಮಾ ಅಂತ ನೋಡ್ರಿ ಇದನ್ನ. ಜನವರಿ 26ಕ್ಕೆ ರಾಯಣ್ಣನ ಬರ್ತಡೇ ದಿವಸ ಬಿಡ್ಬೋದಿತ್ತಲ್ವಾ? ಏನಕ್ಕೆ ಇನ್ನು ಒಂದು ತಿಂಗಳು ವೆಯ್ಟ್ ಮಾಡಕ್ಕಾಗ್ತಿಲ್ವಾ?
COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ krantiveera sangolli rayanna ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ.
ಪ್ರತಿಯೊಂದು ಡಿಸ್ಟ್ರಿಬ್ಯೂಟರ್ಗಳು ಸಿನಿಮಾ ಬಿಡ್ಬೇಕಾದ್ರೆ ನೋಡ್ಕೊಂಬಿಡಿ, ಅಭಿಮಾನಿಗಳಿಗೆ ಒಂದು ಮಾಹಿತಿ ಕೊಡಿ ಕರೆಕ್ಟಾಗಿ. ಸಿನಿಮಾ ಇಂತಿಂತ ಡೇಟ್ಗೆ ಯಾವ ಮೀಡಿಯಾ ಚಾನೆಲ್ ಬೇಕಾಗಿಲ್ಲ ನಮ್ಗೆ, ನಾವೇ ಪ್ರಮೋಷನ್ ಮಾಡ್ಕೊಂತೀವಿ, ಅಭಿಮಾನಿಗಳೇ ಪ್ರಮೋಷನ್ ಮಾಡ್ತೀವಿ.
krantiveera sangolli rayanna ಇಂದು ರಾಜ್ಯಾದ್ಯಂತ ಏಕಕಾಲದಲ್ಲಿ ರಿಲೀಸ್ ಆಗಿದೆ. ಬುಕ್ ಮೈ ಶೋನಲ್ಲಿ ಬುಕ್ ಮಾಡೋಕೆ ಹೋದ್ರೆ ಸೋಲ್ಡ್ ಔಟ್ ಅಂತ ತೋರಿಸ್ತಾ ಇದೆ. ಇದರಿಂದ ಫಸ್ಟ್ ಡೇ ಫಸ್ಟ್ ಶೋ ವೀಕ್ಷಿಸಬೇಕು ಅಂತಿದ್ದ ಅದೆಷ್ಟೋ ಮಂದಿಗೆ ನಿರಾಸೆಯಾಗಿದೆ. ಒಂದಿಷ್ಟು ಅಭಿಮಾನಿಗಳು ನಿಂತ್ಕೊಂಡು ನೋಡಿದ್ರೂ ಪರವಾಗಿಲ್ಲ, ಬಾಸ್ ಸಿನಿಮಾವನ್ನ ನೋಡಿಯೇ ನೋಡ್ತೀವಿ ಅಂತ ಥಿಯೇಟರ್ಗೆ ಹೋದ್ರೆ ಅಲ್ಲಿ ಶಾಕ್ ಒಂದು ಕಾದಿತ್ತು. ಏಕೆಂದ್ರೆ ಬುಕಿಂಗ್ ಆ್ಯಪ್ನಲ್ಲಿ ಸೋಲ್ಡ್ ಔಟ್ ತೋರಿಸಿದ ಸಿನಿಮಾ ಥಿಯೇಟರಲ್ಲಿ ಖಾಲಿ ಖಾಲಿ ಹೊಡಿತಾ ಇತ್ತು. ಇದರಿಂದ ಅಭಿಮಾನಿಗಳು ಆಕ್ರೋಶಗೊಂಡ್ರು.
ಸತ್ರು ಬದುಕಿದ್ರು ನಾವು ಸತ್ತು ಇಲ್ಲೇ ಮಣ್ಣಾದ್ರೂ ಕೂಡ ನಮ್ ಡಿ ಬಾಸನ್ ಬಿಟ್ಕೊಡೋ ಮಾತೇ ಇಲ್ಲ. ಸಾವಿರ ತರ ಯೋಚನೆ ಮಾಡಿ ನಿಜವಾಗ್ಲೂ ಹೇಳ್ತಿದ್ದೀನಿ, ನೀವ್ ಏನೇ ಮಾಡಿದ್ರು ನಮ್ ಬಾಸ್ ಹೆಸರನ್ನ ಕೆಳಗಡೆ ಬೀಳಕ್ಕೆ ನಿಮ್ಮ ಅಪ್ಪನ ಹಣೆಗೂ ಸಾಧ್ಯ ಇಲ್ಲ.
ಹೌದು, ಇದು ರಾಜಧಾನಿ ಬೆಂಗಳೂರಿನ ಜೆಪಿ ನಗರದ ಸಿದ್ಧಲಿಂಗೇಶ್ವರ ಚಿತ್ರಮಂದಿರದಲ್ಲಿ ನಡೆದಿರೋ ಹೈಡ್ರಾಮಾ. ಸ್ವಾತಂತ್ರ್ಯ ಯೋಧ ರಾಯಣ್ಣನ ಸಿನಿಮಾವನ್ನ ವೀಕ್ಷಿಸಲು ಅದೆಷ್ಟೋ ಮಂದಿ ಕಾದು ಕುಳಿತಿದ್ರು. ಅದೇ ರೀತಿ ಜೆಪಿ ನಗರದ ಸಿದ್ಧಲಿಂಗೇಶ್ವರ ಸೇರಿದಂತೆ ಒಂದಿಷ್ಟು ಚಿತ್ರಮಂದಿರಗಳಲ್ಲಿ ಬೆಳ್ಳಂಬೆಳಗ್ಗೆ 6:30 7 ಗಂಟೆಯ ವಿಶೇಷ ಪ್ರದರ್ಶನವು ಏರ್ಪಟ್ಟಿತ್ತು. ಅದೇ ರೀತಿ ಆ ಪ್ರದರ್ಶನಗಳು ಸೋಲ್ಡ್ ಔಟ್ ಕೂಡ ಆಗಿತ್ತು. ಆದರೆ ಈ ಸೋಲ್ಡ್ ಔಟ್ ಕೇವಲ ಬುಕ್ಕಿಂಗ್ ಆ್ಯಪ್ನಲ್ಲಷ್ಟೇ ಕಾಣ್ತಿತ್ತು. ಅಸಲಿಗೆ ಥಿಯೇಟರ್ನಲ್ಲಿ ಇದ್ದಿದ್ದು ಕೇವಲ 50ರಿಂದ 60 ಮಂದಿಯಷ್ಟೇ. ಇದು ವಿಶೇಷ ಪ್ರದರ್ಶನಕ್ಕೆ ಮಾತ್ರವಲ್ಲ, ಬೆಳಗ್ಗೆ 10:30 ಪ್ರದರ್ಶನಕ್ಕೂ ಇದೇ ಸಮಸ್ಯೆ ಪುನರಾವರ್ತನೆಯಾಯಿತು. ಇದರಿಂದ ಡಿ ಬಾಸ್ ಅಭಿಮಾನಿಗಳು ರೊಚ್ಚಿಗೆದ್ರು. ನಮ್ಮ ಬಾಸ್ ಅನ್ನು ತುಳಿತಾ ಇದ್ದೀರಾ, ಯಾರು ಈ ತರ ಷಡ್ಯಂತರ ಮಾಡ್ತಿದ್ದಾರೆ ಎನ್ನುವುದು ನಮಗೆ ಗೊತ್ತಿದೆ, ನೀವೇನೇ ಮಾಡಿದ್ರೂ ಬಾಸ್ ಜೊತೆ ನಾವಿದ್ದೀವಿ ಅಂತ ತಮ್ಮ ನೋವಿನ ಜೊತೆಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
JP ನಗರ ಸಿದ್ಧಲಿಂಗೇಶ್ವರ ಇವಾಗ ನೀವು ನೋಡ್ಬೋದು ಇಲ್ಲಿ 10, ಈಗ ಎಷ್ಟು ಮಾರ್ನಿಂಗ್ 6:30 ಅಲ್ವಾ, 6:30ಗೆ ಸೋಲ್ಡ್ ಔಟ್ ಅಂತ ತೋರಿಸ್ತಿದೆ. ಈಗ ಇದು ಬುಕ್ ಮೈ ಶೋ ತಾನೇ ಓಪನ್ ಮಾಡಿದ್ದೀನಿ ನಾನು 10:30 ಶೋಗೆ. ನೋಡಿ ಈಗ ನಿಮ್ಮ ಎದುರಿಗೆ ತೋರಿಸ್ತೀನಿ, ಒಂದೇ ಒಂದು ಟಿಕೆಟ್ ಖಾಲಿ ಇದೆ. ಈಗ ಟಿಕೆಟ್ ಕೌಂಟರ್ ಹಿಂಗೆ ನಡೀರಿ ಕ್ಯಾಮ್ರಾ ಸಮೇತ, ಎಲ್ಲಿ ಬುಕ್ ಆಗಿದೆ ಇಷ್ಟು ಟಿಕೆಟ್ ತೋರಿಸಿ, ಯಾರಿಗೂ ಅಪ್ಡೇಟ್ ಇಲ್ಲ. ಇಲ್ಲಿ ಜನ ನೋಡಿ ಒಂದೇ ಒಂದು ಟಿಕೆಟ್ ಇದೆ.
ಅಸಲಿಗೆ ರಾಯಣ್ಣ ಬಿಡುಗಡೆಯಾಗುತ್ತೆ ಎನ್ನುವಾಗ ಪ್ರಚಾರ ಸರಿಯಾಗಿ ಆಗೇ ಇಲ್ಲ. ಜೊತೆಗೆ ರಾಯಣ್ಣನಿಗೆ ಮೊದಲನೆಯ ಏಟು ಅನ್ನುವಂತೆ ಸರಿಯಾದ ಥಿಯೇಟರ್ ಕೂಡ ಸಿಕ್ಕಿಲ್ಲ. ಬಹುಮುಖ್ಯವಾಗಿ ಮೇನ್ ಥಿಯೇಟರ್ ಅಂತೂ ಇಲ್ವೇ ಇಲ್ಲ.
ಈ ಮಧ್ಯೆ ಬುಕ್ಕಿಂಗ್ ಆ್ಯಪ್ನಲ್ಲಿ ಸೋಲ್ಡ್ ಔಟ್ ಅಂತ ತೋರಿಸಿದ್ರೆ ಬುಕ್ ಮಾಡೋದಾದ್ರೂ ಹೇಗೆ? ಥಿಯೇಟರ್ ಫುಲ್ ಅಂತಾದ್ರೆ ವೀಕ್ಷಕರಾದ್ರೂ ಥಿಯೇಟರ್ಗೆ ಹೋಗೋದಕ್ಕೆ ಸಾಧ್ಯನಾ? ಹೀಗಾಗಿ ಥಿಯೇಟರ್ ಖಾಲಿ ಖಾಲಿಯಾಗಿ ಇರುತ್ತೆ. ಇದೇ ವಿಚಾರವನ್ನ ಮತ್ತಷ್ಟು ಬೂಸ್ಟ್ ಮಾಡಿ ಡಿ ಬಾಸ್ ಹವಾ ಕಮ್ಮಿ ಆಯ್ತಾ, ಫ್ಯಾನ್ಸ್ಗಳು ಎಲ್ಲೋದ್ರು ಅನ್ನೋ ಅಪಪ್ರಚಾರ ಮಾಡಿ ಡಿ ಬಾಸ್ ಮಾರ್ಕೆಟ್ ಅನ್ನ ಕುಗ್ಗಿಸೋ ಕುತಂತ್ರ ಸದ್ದಿಲ್ಲದೆ ನಡೀತಾ ಇದೆಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ.
ಕನ್ನಡ ಇಂಡಸ್ಟ್ರಿ ಒಂದ್ ಟೈಮ್ ಇದ್ದಾಗ ಮೇಲೆತ್ತದಂತ ಸಿನಿಮಾ ಇದು. ಕನ್ನಡ ಇಂಡಸ್ಟ್ರಿಗೆ ಹೆಸರು ಕೊಟ್ಟಂತ ಸಿನಿಮಾ ಇದು. ಆ ಟೈಮಲ್ಲಿ ಅಂತ ಸಿನಿಮಾನ ತಗೊಂಡೋಗಿ ನೀವು ಎಂತೆಂಥ ಜಾಗದಲ್ಲಿ ರಿಲೀಸ್ ಮಾಡ್ಬಿಟ್ಟು ಯಾವ ಥರ ಅವಮಾನ ಮಾಡ್ತಿದ್ದೀರ ನೀವು. ನಾವು ಸಿನಿಮಾ ಯಾವುದೇ ಆಗಲಿ, ನಮ್ಮ ಬಾಸ್ ಯಾವ ಸಿನಿಮಾನಾದ್ರೂ ಬಿಡಿ, ನಾವು ಅಭಿಮಾನಿಗಳು ನೋಡ್ತೀವಿ ಆಯ್ತಾ. ನೀವು ಬಿಡೋದಕ್ಕೆ ಮುಂಚೆ ಜನರಿಗೆ ಒಂದು ಮೇನ್ ಥಿಯೇಟರ್ ಕೊಡಿ. ಮೇನ್ ಥಿಯೇಟರ್ ಕೊಟ್ಟು ಇಂಥ ಜಾಗದಲ್ಲಿ ಇಂಥ ಡೇಟ್ಗೆ ಹಿಂಗ್ ರಿಲೀಸ್ ಆಗ್ತಿದೆ ಅಂತ ಒಂದು ಅಪ್ಡೇಟ್ ಕೊಡಿ, ಜನಗಳು ಬರ್ತಾರೆ ಆಯ್ತಾ. ಆ ಅಪ್ಪನ್ಗೆ ದಿನ ಹಾಕ್ರು ದಿನ ಬರೋಂಥ ಫ್ಯಾನ್ಸ್ಗಳಿದ್ದಾರೆ ನಮ್ಗೆ ಆಯ್ತಾ. ಅದನ್ನ ಬಿಟ್ಬಿಟ್ಟು ತಗೊಂಡ್ ಬಂದು ಎಲ್ಲ JP ನಗರದಲ್ಲಿ ಹಾಕ್ಬಿಟ್ಟು ಅದು ಅಪ್ಡೇಟೇ ಇಲ್ಲ. ಅದು
ಜನ ಬರ್ತಾ ಇಲ್ಲ, ಡಿ ಬಾಸ್ ಅಭಿಮಾನಿಗಳು ಕಮ್ಮಿ ಆಗೋದ್ರು, ಈ ತರ ತೋರಿಸ್ತಾರೆ. ಅಭಿಮಾನಿಗಳು ಯಾವತ್ತು ಬಿಟ್ಕೊಡಲ್ಲ, ಎಲ್ಲರೂ ಕೂಗಾಕ್ತಾರೆ ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಬಾಸ್.
ಮತ್ತೊಂದೆಡೆ ಡಿ ಬಾಸ್ನ ಸಿನಿಮಾವನ್ನ ವೀಕ್ಷಿಸಲು ಹೊಸಕೋಟೆಯಿಂದ ಜೆಪಿ ನಗರಕ್ಕೆ ಬಂದ ಅಭಿಮಾನಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಕ್ಸಾಮ್ ಬಿಟ್ಟು ರಾಯಣ್ಣನನ್ನ ಕಣ್ತುಂಬಿಕೊಳ್ಳಲು ಟಿಕೆಟ್ ಬುಕ್ ಮಾಡಿ ಬಂದಿದ್ರು. ಇವರೊಂದಿಗೆ ಇನ್ನಿತರ ಹೊಸಕೋಟೆಯ ಅಭಿಮಾನಿಗಳು ಜೆಪಿ ನಗರಕ್ಕೆ ಬರೋದಕ್ಕೆ ಸಿದ್ಧರಾಗಿದ್ರು. ಆದರೆ ಥಿಯೇಟರ್ ಸೋಲ್ಡ್ ಔಟ್ ಅಂತ ತೋರಿಸಿರೋದ್ರಿಂದ ಇವರೊಬ್ಬರೇ ಬರಬೇಕಾಯ್ತು. ಇಲ್ಲಿ ಬಂದು ನೋಡಿದ್ರೆ ಥಿಯೇಟರ್ ಖಾಲಿ ಖಾಲಿ. ಇದರಿಂದ ರೊಚ್ಚಿಗೆದ್ದ ಅಭಿಮಾನಿ ಏನಂದ್ರು ಗೊತ್ತಾ?
ನಾನು ಕಾಲೇಜ್ ಸ್ಟೂಡೆಂಟ್, ಇವತ್ತು ಇಂಟರ್ನಲ್ ಎಕ್ಸಾಮ್ ಐತೆ. ಬಾಸ್ ಮೂವಿ ನೋಡ್ಬೇಕು ಅಂತ ನಮ್ಮನೆ ಹೊಸಕೋಟೆಯಿಂದ JP ನಗರ್ಗೆ ಬಂದಿದ್ದೀನಿ. ನಮ್ಮ ಹುಡುಗರೆಲ್ಲರೂ ಬರ್ಬೇಕು ಅನ್ಕೊಂಡ್ರು, ಟಿಕೆಟ್ ಇಲ್ಲ. ಇವಾಗ ಇದ್ ಬಂದ್ ನೋಡಿದ್ರೆ ಎಷ್ಟು ಬೇಜಾರಾಗಲ್ಲ ಸರ್. ಬುಕ್ ಮೈ ಶೋ ನೆನ್ನೆ ಬೆಳಿಗ್ಗೆ 6:30 ತನಕ ಒಂದ್ ಟಿಕೆಟ್ ಬಿಟ್ಟಿಲ್ಲ, 6:30 ಬಿಟ್ಟಿದೆ, ಬರೀ 10 ಟಿಕೆಟ್ ಐತೆ. ಮಿಗ್ದವರೆಲ್ಲ ಏನಾಯ್ತು, ಏನಕ್ಕೆ ಬ್ಲಾಕ್ ಮಾಡ್ಬೇಕು? ಯಾಕೆ ಬೇರೆ ಯಾರು ಮೂವಿ ಬಂದ್ ನೋಡೋದೇ ಅಲ್ವಾ ಸರ್? 300 ರೂಪಾಯಿ ಅಲ್ಲ ಸರ್, 500 ರೂಪಾಯಿ ಇಕ್ಕಿದ್ರು ರೀ ರಿಲೀಸ್ ಅಂತ ಹೇಳಿದ್ರೆ Darshan ಮೂವಿ ಪ್ರತಿಯೊಬ್ರು ಬಂದೇ ಬರ್ತಾರೆ.
ಒಟ್ಟಿನಲ್ಲಿ ರಾಯಣ್ಣ ಪ್ರೇಕ್ಷಕರಿಂದಾಗಿ ಸೋತಿಲ್ಲ, ಸೋಲುವಂತೆ ಮಾಡಿದ್ದಾರೆಯಷ್ಟೇ. ಆದ್ರೆ ಯಾರೆಂಬುದು ಯಕ್ಷ ಪ್ರಶ್ನೆ. ಅದೇನೇ ಇರಲಿ, ಈ ಸಿನಿಮಾ ಕುತಂತ್ರದಿಂದಾಗಿ ಪ್ರೇಕ್ಷಕರಿಗೆ ದರ್ಶನ ಕೊಡದೇ ಇರ್ಬೋದು. ಆದ್ರೆ Darshan ಅನ್ನೋ ನಂದಾದೀಪ ಪ್ರತಿ ಅಭಿಮಾನಿಗಳ ಮನದಲ್ಲಿ ತೂಗುದೀಪ ಆಗಿರೋದಂತೂ ಸತ್ಯ. ನಮಸ್ಕಾರ.
ನಾನು ನಿಂತ್ಕೊಂಡು ನೋಡೋಣ ಅಂತ ಬಂದಿದ್ದಕ್ಕೆ ಫುಲ್ ನಂಗೆ ಸೀಟ್ ಸಿಕ್ತು. ನಿಜವಾಗ್ಲೂ ಹೇಳ್ತೀನಿ, ಬುಕ್ ಮೈ ಶೋ, ಪೇಟಿಎಂ ಎಲ್ಲ ಫೇಕು. ಆದ್ರೆ ಹೌಸ್ಫುಲ್ ಅಂತ ತೋರಿಸ್ತಿದೆ, ಅದನ್ನ ಯಾರು ನೀವು ನಂಬೇಡಿ. ನಿಜವಾಗ್ಲೂ ಥಿಯೇಟರ್ ಖಾಲಿ ಇದೆ, ಅದ್ರಲ್ಲೆಲ್ಲ ತೋರಿಸ್ತಾ ಇರೋದು ಫೇಕು. ಬನ್ನಿ, ಥಿಯೇಟರ್ ಖಾಲಿ ಇದೆ, ಎಲ್ಲ ಬಂದು ಸಿನಿಮಾ ನೋಡೋಣ ಬನ್ನಿ.